ಮುದದಿಂದ ನಿನ್ನ ಕೊಂಡಾಡುವೆನು ಮಧೂರ ಗಣಪತಿ. ಇದು ಪಾರ್ಥಿಸುಬ್ಬನ ಹೇಳಿದಂತಹ ಮಧೂರು ಮಹಾಗಣಪತಿಯ ಸ್ತುತಿಯನ್ನು ನೆನಪಿಸಿಕೊಳ್ಳುತ್ತಾ ಶ್ರೀ ಮಧೂರು ಮಹಾಗಣಪತಿ ಹಾಗೂ ಶಿವದೇವರಿಗೆ ವಂದಿಸಿಕೊಂಡು ವೇದಿಕೆಯಲ್ಲಿರುವಂತಹ ಪೂಜ್ಯ ಗುರುಗಳು ಹಾಗೂ ಎಲ್ಲ ಗಣ್ಯಾದಿ ಗಣ್ಯ ವ್ಯಕ್ತಿಗಳಿಗೆ ಅಭಿವಂದಿಸಿಕೊಂಡು ಸಭೆಯಲ್ಲಿರುವಂತಹ ಎಲ್ಲ ವಿದ್ವಜ್ಜನರಿಗೂ ತಲೆಬಾಗಿ ಒಂದೆರಡು ಮಾತುಗಳನ್ನಷ್ಟೇ ಇಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಮಧೂರು ಎನ್ನುವುದು ನಮಗೆಲ್ಲ ಆರಾಧ್ಯವಾದಂಥ ಕ್ಷೇತ್ರ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅಂದರೆ ಮಧೂರಿನ ಹುಡುಗಿಯನ್ನು ನಾನು ಮದುವೆಯಾಗಿದ್ದೇನೆ. ಚಿತ್ರಾವತಿಯವರು ಮಧೂರಿನ ಹುಡುಗಿ. ಆ ಮತ್ತು ಮತ್ತಷ್ಟು ನಾವು ಕೌಟುಂಬಿಕವಾಗಿ ಕೂಡ ನಿಕಟವಾಗಿರುವಂತಹದ್ದು. ಯಕ್ಷಗಾನ ಕ್ಷೇತ್ರ ನಾವೆಲ್ಲ ಉಸಿರಾಡುವಂಥ ಕ್ಷೇತ್ರ. ಈ ನೆಲೆಯಲ್ಲಿ ಒಂದು ಎರಡು ಯಕ್ಷಗಾನ ಅಕಾಡೆಮಿ ಸದಸ್ಯನು ಎನ್ನುವುದು ಉಲ್ಲೇಖಿಸಿರುವುದರಿಂದ ಈ ಸಂದರ್ಭದಲ್ಲಿ ಎರಡು ವಾಕ್ಯಗಳನ್ನು ಆ ಬಗ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಸಾಕಷ್ಟು ನಾವು ಗಮನಿಸಿದರೆ ಹೊಸದುರ್ಗದಿಂದ ಬೈಂದೂರಿನವರೆಗೆ ಸಾಕಷ್ಟು ಕ್ಷೇತ್ರಗಳಲ್ಲಿ ಬ್ರಹ್ಮಕಲಶೋತ್ಸವ ವಿಜೃಂಭಣೆಯಿಂದ ಜರುಗ್ತದೆ. ಆದರೆ ಮಧೂರು ಕ್ಷೇತ್ರದಲ್ಲಿ ಯಕ್ಷಗಾನಕ್ಕಾಗಿ ಕಲೆಯನ್ನು ನಿರಂತರ ಹತ್ತು ದಿನಗಳ ಕಾಲ ಮಾಡುವುದಕ್ಕೆ ಬೇಕಾಗಿ, ಅದನ್ನು ಅಭಿನಯಿಸುವುದಕ್ಕೆ ಬೇಕಾಗಿ ಪ್ರತ್ಯೇಕ ಪಾರ್ಥಿಸುಬ್ಬ ವೇದಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕಾಗಿ ನಾನು ಸಮಸ್ತ ಕಲಾವಿದರ ಪರವಾಗಿ ಅವರಿಗೆ ಇಡೀ ಸಮ ಸಮಿತಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದು ಸಣ್ಣ ಕಾರ್ಯ ಏನೂ ಅಲ್ಲ, ನಿರಂತರವಾಗಿ ನಡೆಯುತ್ತದೆ. ಇಲ್ಲದೇ ಇದ್ದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಯಕ್ಷಗಾನಕ್ಕೆ ನಮ್ಮ ಉಸಿರು, ಯಕ್ಷಗಾನ ಎನ್ನುವುದು ನಮ್ಮ ಉಸಿರು. ಅದಕ್ಕೆ ಅವಕಾಶ ಕೊಟ್ಟದ್ದಕ್ಕಾಗಿ ಯಕ್ಷಗಾನ ಕಲಾವಿದರ ಮತ್ತು ಸಂಘಟಕರ ಪರವಾಗಿ ಮತ್ತು ಇದರ ಹಿಂದೆ ದುಡಿದಂತಹ ಸಿರುವಾಗಿ ರಾಮಕೃಷ್ಣ ಮಯ್ಯರಿದ್ದಾರೆ, ಎಲ್ಲ ತಂಡದವರನ್ನು ನಾನು ಕೂಡ ಅಭಿನಂದಿಸ್ತೇನೆ. ದೊಡ್ಡ ವೇದಿಕೆ, ಈ ವೇದಿಕೆಯಲ್ಲಿ ನನಗೆ ಭಾಗವಹಿಸಿ ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ತೇನೆ. ಮಿತ್ರರಾದ ಕಾರ್ತಿಕ್ ಶೆಟ್ಟಿ ಇರ್ಬೋದು, ಎಲ್ಲ ಮಿತ್ರರು ಹೆಸರು ಸೂಚಿಸಿದಾಗ ಇದೊಂದು ಭಾಗ್ಯ ಅಂತ ಕೇಳಿ ನಾನು ಒಪ್ಪಿಕೊಂಡವ. ಯಾಕಂದರೆ ಧಾರ್ಮಿಕ ಸಭೆಯಲ್ಲಿ ಮಾತನಾಡುವಷ್ಟು ದೊಡ್ಡತನ, ದೊಡ್ಡ ವ್ಯಕ್ತಿ ನಾನಲ್ಲ. ಎರಡು ವಿಚಾರಗಳಿಗಾಗಿ ಈ ಕ್ಷೇತ್ರವನ್ನು ನಾನು ಈಗ ಈ ಧಾರ್ಮಿಕ ಸಭೆಯ ನೆಲೆಯಲ್ಲಿ ನಾನು ಅಭಿನಂದಿಸ್ತೇನೆ. ಮುಖ್ಯವಾಗಿ ಈಗಲೇ ಹೇಳಿದ ಹಾಗೆ ಯಕ್ಷಗಾನಕ್ಕೆ ಪ್ರತ್ಯೇಕವಾದಂತಹ ಒಂದು ಅವಕಾಶ ಒದಗಿಸಿಕೊಟ್ಟದ್ದು. ಇನ್ನೊಂದು ಧಾರ್ಮಿಕ ಸಭೆಯಲ್ಲಿ ವಿದ್ವಜ್ಜನರನ್ನು ಹೆಚ್ಚು ಹೆಚ್ಚು ಬಳಸಿಕೊಂಡಿರುವಂತಹದ್ದು. ನಾನು ಚಿಕ್ಕದಿರುವುದರಿಂದಾಗಿ ಸಾಮಾನ್ಯ ನಲವತ್ತು ವರ್ಷಗಳಿಂದ ಸಾಮಾನ್ಯ ಧಾರ್ಮಿಕ ಸಭೆಗಳಲ್ಲಿ ನಾವು ಕೆಲಸಗಳನ್ನು ಮಾಡಿದವರು, ಕರಸೇವಕರಾಗಿ ಕೆಲಸವನ್ನು ಮಾಡಿದವರು. ಆಗ ಎಲ್ಲ ಒಂದು ದಿಕ್ಸೂಚಿ ಭಾಷಣ ಅಂತೇಳಿ ಧಾರ್ಮಿಕ ಸಭೆಗಳಲ್ಲಿತ್ತು. ಅದು ಹೋಗಿ ಹೋಗಿ ಏನಾಯಿತು ಅಂತ ನಮಗೆ ಯಾರು ಆರ್ಥಿಕವಾಗಿ ದಾನ ಮತ್ತು ಅವರಿಗೆ ಮಾತ್ರ ವಿದ್ವಜ್ಜನರೊಂದು ಒಂದು ರೀತಿಯ ಸೈಡ್ ಆಗ್ತಿದ್ದಂಥ ಕಾಲಘಟ್ಟದಲ್ಲಿ ಈಗ ಪ್ರತಿಯೊಂದು ದಿನವೂ ಒಂದೊಂದು ವಿದ್ವಾಂಸರನ್ನು ಕರೆಸಿದ್ದಾರೆ. ವಿದ್ವಾಂಸರು ದಿಕ್ಸೂಚಿ ಭಾಷಣವನ್ನು ನೋಡೋದಕ್ಕೆ ಮಾಡಿದ್ದಾರೆ. ಬಹುಶಃ ಇದೊಂದು ಮತ್ತೊಂದು ಮರುಕಳಿಕೆ ಮತ್ತು ಇನ್ನೊಂದು ಕ್ಷೇತ್ರಗಳಿಗೆ ಇದು ಅನುಕರಣಾದ ಕಾರ್ಯ ಅಂತ ಹೇಳಿಕೊಂಡು ಈ ಕಾರ್ಯ ಸಂದರ್ಭ ಈಗ ಒಂದು ಅವಕಾಶ ವಿಷಯಗಳಿಗಾಗಿ ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ ಸರ್ವ ಸಮಿತಿಯನ್ನು ಕೂಡ.
ಆಗಲೇ ಹೇಳಿದಾಗೆ ಯಕ್ಷಗಾನಕ್ಕೆ ಉಸಿರಾಗಿರುವಂತಹ ಪಾರ್ಥಿಸುಬ್ಬ ಮಹಾಕವಿಯ ಮುದದಿಂದ ನಿನ್ನ ಕೊಂಡಾಡುವೆನು ಅನವರತ ಎನ್ನುವಂತಹ ಹಾಡು ಯಾವ ಗಣಪತಿಯ ಸ್ತುತಿ ಎನ್ನುವಂಥದ್ದು ದಿನವೊಂದಕ್ಕೆ, ಆ ವರ್ಷವೊಂದಕ್ಕೆ ಸುಮಾರು ಒಂಬತ್ತು ಸಾವಿರ ಬಾರಿ ಅನುರಣಿಸ್ತದೆ. ಇದು ಸಣ್ಣ ಕಾರ್ಯ ಏನೂ ಅಲ್ಲ. ಸಾಮಾನ್ಯವಾಗಿ ನಾವು ಹೇಳುವುದಾದರೆ ಒಂದು ಐವತ್ತು ಮೇಳಗಳಿದೆ, ಉಪಮೇಳಗಳಿದೆ, ಅದೇ ರೀತಿ ಹವ್ಯಾಸಿಗಳಿದೆ, ಭಾಗವತಿ ಕಲಿಯವರಿದ್ದಾರೆ. ಅಂದರೆ ಅಷ್ಟು ಜನರಲ್ಲಿ ನಾನು ಒಂದು ತರ್ಕಿಸಿದಾಗೆ ಸುಮಾರು ವರ್ಷಕ್ಕೆ ಹನ್ನೆರಡು ಸಾವಿರ ಬಾರಿ ಮದನಂತೇಶ್ವರನ ಸ್ತುತಿ ಒಂದು ಅನುರಣಿಸುತ್ತದೆ. ಇಂತಹ ದೊಡ್ಡ ಕ್ಷೇತ್ರ ಇದು. ಯಕ್ಷಗಾನಕ್ಕೂ ಕೂಡ ಕಾಶಿ ಎನ್ನುವುದನ್ನು ನಾನು ಈ ಸಂದರ್ಭದಲ್ಲಿ ಹೇಳುವುದಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿಯ ಮಧೂರು ಗಣಪತಿರಾವರಂಥ ಹಿರಿಯರೊಂದಿಗೆ ಕೂಡ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದಂಥ ಹಿರಿಯ ಯಕ್ಷಗಾನ ಕಲಾವಿದರೊಂದಿಗೆ ಬೆರೆದಂಥ ಆ ದಿನಗಳನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ನನ್ನ ಮಾಮ ಕೂಡ ಸಾಕಷ್ಟು ಸೋಮನಾಥ ಹೇರಳ ಪ್ರಸಂಗ ಸಂಗ್ರಹಿಸಿದವರು, ಅದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತೇನೆ. ಧಾರ್ಮಿಕ ಸಭೆಯಂಥ ಈ ಒಂದು ಒಳ್ಳೆಯ ಚೌಕಟ್ಟಿನ ಮಧ್ಯೆ ಧರ್ಮ ಎನ್ನುವಂಥದ್ದು ನಾವು ಆಚರಿಸುವುದಕ್ಕಿರುವಂಥದ್ದು, ಸತ್ಯ ಎನ್ನುವುದು ಹೇಳುವುದಕ್ಕಿರುವಂತಹ ಮೂಲ ವಿಚಾರವನ್ನು ನೆನಪಿಸಿಕೊಂಡು ಇಂತಹ ಧಾರ್ಮಿಕ ಕಾರ್ಯಗಳು ಇನ್ನಷ್ಟು ನಡೆಯಲಿ. ಮಾತ್ರವಲ್ಲ, ನಾವು ಎಲ್ಲ ನಮ್ಮ ಮಕ್ಕಳಿಗೆ ನಮ್ಮ ಸಂಪತ್ತನ್ನು, ಧನವನ್ನು, ಹಣವನ್ನೆಲ್ಲ ಕೊಡ್ತೇವೆ. ಆದರೆ ನಮ್ಮ ಸಂಸ್ಕೃತಿಯನ್ನು ಹಸ್ತಾಂತರಿಸುವಂಥ, ತಲ ಮುಂದಿನ ತಲೆಗೆ ಹಸ್ತಾಂತರಿಸುವಂಥ ಕಾರ್ಯಗಳು ಇಂತಹ ಕ್ಷೇತ್ರಗಳಲ್ಲಿ, ಇಂತಹ ಮನೆಗಳಲ್ಲಿ, ಸಂಘ ಸಂಘಟನೆಗಳಲ್ಲಿ ಮಾತ್ರ ನಡೆಯುವುದಕ್ಕೆ ಸಾಧ್ಯ. ಅದು ಇನ್ನಷ್ಟು ಬೆಳಗಲಿ, ಹಿಂದೂ ಧರ್ಮ ವಿಶ್ವಧರ್ಮವಾಗಿ ಬೆಳಗುವಂಥ ಬೆಳಗುತ್ತಾ ಇರಲಿ ಎನ್ನುವಂಥ ಶುಭ ಹಾರೈಕೆಗಳೊಂದಿಗೆ ನನಗೆ ಒಂದು ಅವಕಾಶ ನೀಡಿದಂಥ ಎಲ್ಲರಿಗೂ ಕೂಡ ಅಭಿವಂದಿಸಿಕೊಂಡು, ವೇದಿಕೆಯ ಎಲ್ಲರನ್ನು ಹಿರಿಯರನ್ನು ವಂದಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್. ಯೋಗೇಶ್ವರ.